ಎಲ್ಲರಿಗೂ ನಮಸ್ಕಾರ. ಈಗ ನಾನು ಷಟ್ ಸ್ಥಳಗಳ ಚರ್ಚೆಯನ್ನು ಮುಂದುವರಿಸಿದ್ದೇನೆ. ಈಗ ಭಕ್ತ ಸ್ಥಳವೇ ಮುಂದುವರೆದಿದೆ. ಮೊದಲು ಸಹೃದಯರಿಗೆ ನಾನು ಒಂದು ಮಾಹಿತಿಯನ್ನು ನೀಡಲಿಕ್ಕೆ ಬಯಸ್ತೇನೆ. ಈಗ ಷಟ್ ಸ್ಥಳ ಅಂದರೆ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಇಷ್ಟೇ. ಇವರು ಭಕ್ತ ಸ್ಥಳವನ್ನು ಎಷ್ಟೊಂದು ಚರ್ಚೆ ಮಾಡ್ತಾ ಇದ್ದಾರಲ್ಲ ಅಂತ ತಮಗೆ ಒಂದು ರೀತಿಯ ಅನುಮಾನ ಹುಟ್ಟಿರಬಹುದು. ಅದಕ್ಕೊಂದು ಸ್ಪಷ್ಟನೆಯನ್ನು ಮೊದಲೇ ನೀಡಿಬಿಡ್ತೇನೆ. ಏನಂದರೆ, ಶರಣರು ಒಪ್ಪಿಕೊಂಡದ್ದು ಶರಣ ಸರಳ ಷಟ್ ಸ್ಥಳ ಅಂದರೆ ಭಕ್ತಾದಿ ಐಕ್ಯಾಂತ್ಯದವರೆಗೆ ಆರು ಸ್ಥಳಗಳೇನು ಬರ್ತಾವಲ್ಲ ಅವಷ್ಟೇ. ಆದರೆ ಡಾಕ್ಟರ್ ಕಲಬುರ್ಗಿಯವರ ಸಂಪಾದಕತ್ವದಲ್ಲಿ ಪ್ರಕಟಗೊಂಡಿರ್ತಕ್ಕಂಥ, ಕರ್ನಾಟಕ ಸರ್ಕಾರ ಮುದ್ರಿಸಿರ್ತಕ್ಕಂಥ ಬೃಹತ್ ವಚನ ಸಂಪುಟ ಏನಿದೆ ಅದರಲ್ಲಿ ವಚನಗಳನ್ನು ಮಿಶ್ರ ಷಟ್ಸ್ಥಲದ ಅನ್ವಯವಾಗಿ ಅವರು ವಿಂಗಡಿಸಿದ್ದಾರೆ. ಆ ಪ್ರಕಾರವಾಗಿ ನಾನು ಚರ್ಚೆ ಮಾಡ್ತಾ ಇದ್ದೇನೆ ಹೊರತು ಇದು ಶರಣರಿಗೆ ಒಪ್ಪಿತವಾದ ಸರಳ ಷಟ್ಸ್ಥಲ ಅಲ್ಲ ಇದು. ಅದರಿಂದ ಈಗ ನಾನು ಭಕ್ತಸ್ಥಲ ಕೈಗೆತ್ಕೊಂಡಿದ್ದೇನಲ್ಲ, ಅದರಲ್ಲಿ ಏನೇನು ಬಂದಿದೆ ಇವಾಗ ಅಂತ ಹೇಳಿದರೆ, ಭಕ್ತಸ್ಥಲದಲ್ಲಿ ಪಿಂಡಸ್ಥಲ ಅಂತ ಬಂತು, ಪಿಂಡಜ್ಞಾನ ಸ್ಥಳ, ಗುರುಕರುಣ ಸ್ಥಳ ಅಂತ ಮೊದಲು ಬಂತು. ಇವು ಮೂರು ಎಕ್ಸ್ಟ್ರಾ ಇವು. ಪಿಂಡ, ಪಿಂಡಜ್ಞಾನ, ಗುರುಕರುಣ ಎಕ್ಸ್ಟ್ರಾ ಇವು. ಇದಾದ ಮೇಲೆ ಭಕ್ತಜ್ಞಾನಿ, ಭಕ್ತನ ಭಕ್ತ, ಭಕ್ತನ ಮಹೇಶ, ಭಕ್ತನ ಪ್ರಸಾದಿ, ಭಕ್ತನ ಪ್ರಾಣಲಿಂಗಿ, ಭಕ್ತನ ಶರಣ, ಭಕ್ತನ ಐಕ್ಯ, ಅಲ್ಲಿಗೆ ಈ ಭಕ್ತ ಸ್ಥಳ ಮುಗಿತೈತಿ. ಈಗ ನಾವು ಎಲ್ಲಿವರೆಗೂ ಈ ಹಿಂದೆ ಚರ್ಚೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಭಕ್ತನ ಪ್ರಸಾದಿಯವರೆಗೆ ನಾವು ಚರ್ಚೆ ಮಾಡ್ತಾ ಬಂದಿದ್ದೇನೆ. ಈಗ ಭಕ್ತನ ಪ್ರಾಣಲಿಂಗಿ, ಭಕ್ತನ ಶರಣ ಮತ್ತು ಭಕ್ತನ ಐಕ್ಯ ಇಷ್ಟನ್ನು ನಾವು ಚರ್ಚೆ ಮಾಡ್ತಕ್ಕಂಥದ್ದು ಬಾಕಿ ಇದೆ. ಈಗ ಇಲ್ಲಿ ನಾವು ಇದನ್ನು ಸ್ಥೂಲವಾಗಿ ಹೇಳಬಾರ್ದೆ ಸೂಕ್ಷ್ಮವಾಗಿ ಅಂತ ಕೆಲವರು ಪ್ರಶ್ನೆ ಕೇಳಬಹುದು. ಹಾಗೆ ಹೇಳೋದು ಸ್ವಲ್ಪ ತೊಡಕಿನ ಕೆಲಸ ಮತ್ತು ತೊಂದರೆ ಕೆಲಸ. ನಾನು ನಿಮಗೆ ತಪ್ಪು ಮಾಹಿತಿಯನ್ನು ರವಾನಿಸಿದಂತಾಗುತ್ತದೆ. ಏಕೆಂದರೆ ಶರಣರ ಹಲವಾರು ವಚನಗಳು ಅದರಲ್ಲಿ ವಿಂಗಡಣೆಯಾಗಿರೋದ್ರಿಂದ ಆ ವಚನಗಳ ಮಾಹಿತಿಯನ್ನು ನಾವು ಗಮನಿಸ್ತಕ್ಕಂಥದ್ದು ಮತ್ತು ಇವು ಎಷ್ಟರ ಮಟ್ಟಿಗೆ ಸ್ಥಳಕ್ಕೆ ಅನುಗುಣವಾಗಿವೆ ಅನ್ನೋ ಪರಿಶೀಲನೆಯ ಒಂದು ರಿಪೋರ್ಟನ್ನು ತಮಗೆ ಹೇಳ್ತಕ್ಕಂಥದ್ದು ಮತ್ತು ಅದರ ಜೊತೆಗೆ ಸ್ಥಳಸಾರ ಹೇಗಿದೆ ಇಲ್ಲಿ ಅಂತ ನೋಡ್ತಕ್ಕಂಥದ್ದು, ಇದು ಒಟ್ಟೊಟ್ಟಿಗೆ ಆಗಬೇಕಾದ ಕೆಲಸ ಇದು ಮೊದಲನೇದಾಗಿ. ಆಮೇಲೆ ಎರಡನೇದಾಗಿ ನಾನು ಮೂರು ವಚನಕಾರರನ್ನು ಒಟ್ ಜೊತೆಗೆ ತೆಗೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ, ಬಸವಣ್ಣ, ಅಲ್ಲಮ ಪ್ರಭು ಮತ್ತು ಚನ್ನಬಸವಣ್ಣ. ಈ ಕಾರಣದಿಂದ ಇದು ಸ್ವಲ್ಪ ವಿಳಂಬವಾಗ್ತದೆ. ಆದರೆ ಇದು ವಚನಾಸಕ್ತರಿಗೆ, ಜ್ಞಾನದ ಹಸಿವು ಹಂಬಲ ಇರ್ತಕ್ಕಂಥವರಿಗೆ ಇದು ಒಂದು ಒಳ್ಳೆಯ ಸದಾವಕಾಶ ಅಂತ ನಾನು ಭಾವಿಸಿದ್ದೆ. ಇರಲಿ, ಈಗ ಆರನೆಯ ವಿಡಿಯೋ ಭಕ್ತನ ಪ್ರಾಣಲಿಂಗಿ ಸ್ಥಳ ಇದು. ಇದರಲ್ಲಿ ನೋಡಿ, ಬಸವಣ್ಣನ ವಚನಗಳು ಹೇಗಿವೆ ಅಂತ ಹೇಳಿದ್ರೆ ನಾನೂರ ಎಪ್ಪತ್ತಾರರಿಂದ ನಾನೂರ ಎಂಬತ್ನಾಲ್ಕು ವಚನಗಳು ಮಾತ್ರ ಇವೆ ಇಲ್ಲಿ. ಈ ವಚನಗಳು ಬಸವಣ್ಣನವರಿಗಿರುವ ದೇವನೊಲಿಯದ ಚಿಂತೆ, ಭಕ್ತಿ ಸ್ಥಿರವಾಗದ ಆತ್ಮವಿಮರ್ಶೆ, ಭಕ್ತಿಯ ದೋಷ, ಕೊರತೆ, ಪರಕೀಯತೆ, ಒಂಟಿತನದ ಮೇಲೆ ಬೆಳಕು ಚೆಲ್ತತೆ. ಅಂದ್ರೆ ಬಸವಣ್ಣನಿಗೆ ಕಾಡಿರ್ತಕ್ಕಂಥ ಒಂಟಿತನ, ಪರಕೀಯತೆ, ಇದ್ರ ಮೇಲೆ ಈ ವಚನಗಳು ಇಲ್ಲಿ ಬೆಳಕು ಚೆಲ್ತವೆ. ಜೇಡರ ದಾಸಿಮಯ್ಯನವರು, ಮಾದಾರ ಚೆನ್ನಯ್ಯನವರು, ಡೋಹಾರ ಕಕ್ಕಯ್ಯನವರು, ತೆಲುಗು ಜೊಮ್ಮಯ್ಯಗಳಿಗೆ ಒಲಿದ ದೇವನು ಆ ಶಿವನು ಅಥವಾ ಬೇರೆ ಯಾವುದಾದರೂ ದೇವನು ಎಂಬುವಂಥ ಅನುಮಾನ ಬಸವಣ್ಣನವರಿಗೆ ಇದೆ. ಆ ಕಾರಣದಿಂದ ತನಗೂ ಶಿವ ಯಾಕೆ ಒಲಿತಾ ಇಲ್ಲ ಅನ್ನುವಂಥ ಅನುಮಾನ ಪ್ರಶ್ನೆ ಬಸವಣ್ಣನವರನ್ನ ಕಾಡ್ತಾ ಇದೆ. ಆ ಥರದ ಒಂದು ಮಾಹಿತಿ ಈ ವಚನಗಳಲ್ಲಿ ಸಿಗ್ತಾ ಇದೆ. ಆದರೆ ಆ ಸ್ಥಳದ ಟೈಟ್ಲ್ ಏನಿದೆ, ಭಕ್ತನ ಪ್ರಾಣಲಿಂಗಿ ಸ್ಥಳ ಅಂತ ಇದೆ ಇಲ್ಲಿ. ಬಸವಣ್ಣನಿಗಿರುವ ಚಿಂತೆಗಳು ಏನೇನಂದ್ರೆ, ಹೊರಗೆ ಹೂಸಿ ಏವೆನಯ್ಯ ಒಳಗೆ ಶುದ್ಧವಿಲ್ಲದನ್ನಕ್ಕ, ನಾನೂರ ಎಪ್ಪತ್ತೇಳನೇ ವಚನ ಹೇಳುತ್ತೆ. ಸುಚಿತ್ತದಿಂದ ನಿಮ್ಮ ನೆನೆಯಲೊಲ್ಲದೆನ್ನ ಮನ, ನೋಡು, ಸುಚಿತ್ತದಿಂದ ನಿಮ್ಮ ನೆನೆಯಲೊಲ್ಲದೆನ್ನ ಮನ, ಎಂತಯ್ಯ ಎನಗಿನ್ನಾವುದು ಗತಿ, ಹರಹರ ಎನ್ನ ಮನವ ಸಂತೈಸಯ್ಯ, ನಾನೆಂತು ಬದುಕುವೆನೆಂತು ಜೀವಿಸುವೆನಯ್ಯ, ಎನಗೆ ನೀವೇ ಪ್ರಾಣ ಗತಿ ಮತಿ ನೋಡಯ್ಯ, ತಂದೆ ನೀನು ಬಂಧು ನೀನು ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ ಹಾಲಲ್ಲದ್ದು ನೀರಲ್ಲದ್ದು ಅನ್ನುವಂಥ ಈ ನಾಲ್ಕುನೂರ ಎಪ್ಪತ್ತೆಂಟು, ಎಂಬತ್ತು, ಎಂಬತ್ತೊಂದನೆಯ ವಚನಗಳಿವು. ಪ್ರಾಣಲಿಂಗಿ ಸ್ಥಳಕ್ಕೆ ವಿದ್ವಾಂಸರಿಂದ ಭಾವಿಸಲ್ಪಟ್ಟ ಅಥವಾ ಆರೋಪಿಸಲ್ಪಟ್ಟ ಗುಣಲಕ್ಷಣಗಳಿಗೆ ಈ ಮೇಲಿನ ವಚನಗಳ ವಿವರ ಬಹಳ ಮಟ್ಟಿಗೆ ಹೋಲಿಕೆ ಆಗುವುದೇ ಇಲ್ಲ. ಇದು ಈ ವಚನಗಳು ಬಸವಣ್ಣನವರ ಭಕ್ತಿಪಥದ ಆರಂಭಿಕ ಕಾಲಘಟ್ಟದ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುತ್ತವೆ. ಅವರಿಗೆ ಇರ್ತಕ್ಕಂಥ ಒಂಟಿತನ, ಅಸಹಾಯಕತೆ, ಭಕ್ತಿ ಅಳವಡದ ಬಗ್ಗೆ ಕಳವಳ, ಆತ್ಮವಿಶ್ವಾಸದ ಕೊರತೆ, ಇಂಥ ಲಕ್ಷಣಗಳನ್ನು ಭಕ್ತನ ಪ್ರಾಣಲಿಂಗಿ ಸ್ಥಳ ಅಂತ ನಾವು ಹೇಗೆ ಸ್ವೀಕಾರ ಮಾಡ್ತಕ್ಕಂಥದ್ದು ಅನ್ನೋ ಪ್ರಶ್ನೆ ಇಲ್ಲಿ ಹೇಳ್ತದೆ. ಇನ್ನು ಚನ್ನಬಸವಣ್ಣನವರ ವಚನಗಳಲ್ಲಿ ಭಕ್ತನ ಪ್ರಾಣಲಿಂಗಿ ಸ್ಥಳ ಹೇಗೆ ಬಂದಿದೆ ಅಂದ್ರೆ, ಇಲ್ಲಿ ನೋಡ್ರಿ, ನೂರ ಆರರಿಂದ ನೂರ ಹದಿನೈದು ಒಟ್ಟು ಹತ್ತು ವಚನಗಳಿವೆ. ಆದರೆ ಈ ಸ್ಥಳಕ್ಕೆ ಸೂಕ್ತವಾದ ವಿವರಣೆಯನ್ನ ಆ ವಚನಗಳು ನೀಡುವುದಿಲ್ಲ. ಗುರು ಕೊಟ್ಟ ಆಯತದ ಇಷ್ಟಲಿಂಗವೂ ಸ್ವಾಯತದ ಪ್ರಾಣವೂ ಸೇರಿ ಸನ್ನಿಹಿತವಾಯಿತೆನ್ನುತ್ತದೆ ನೂರ ಆರನೇ ವಚನ. ಶಿವನು ತನಗೆ ಮನೋಮೂರ್ತಿಯಾಗಿ ತೋರಿದ್ದನ್ನೇ ತಾನು ಲಿಂಗ ಜಂಗಮ ಪ್ರಸಾದ ಎಂದು ಮೂರಾಗಿ ವಿವರಿಸುವನೆನ್ನುತ್ತಾರೆ ಚನ್ನಬಸವಣ್ಣ ನೂರ ಏಳನೇ ವಚನದಲ್ಲಿ. ನೂರ ಎಂಟನೇ ವಚನ ಲಿಂಗ ಜಂಗಮ ಪ್ರಸಾದ ಈ ಮೂರಕ್ಕೂ ಪ್ರಣಾಮ ಮಾಡುವುದನ್ನು ಈ ತ್ರಿವಿಧಾಲೋಕನ ಅಂದ್ರೆ ಆಲೋಕನ ಅಂದ್ರೆ ನೋಡ್ತಕ್ಕಂಥದ್ದು, ಈ ತ್ರಿವಿಧಾಲೋಕನ ಮಾಡುವುದನ್ನು ಹೇಳುತ್ತದೆ.
ಲಿಂಗಕ್ಕೆಂದು ಮಾಡಿದ ಬೋನವ ಜಂಗಮಕ್ಕೆ ಅರ್ಪಿಸಬಾರದೆಂಬ ಕರ್ಮಿಯ ನೋಡ ಎಂದು ಆಕ್ಷೇಪಿಸುವ ಚನ್ನಬಸವಣ್ಣ ಲಿಂಗ ಜಂಗಮಗಳಲ್ಲಿ ಜಂಗಮದ ವಿಶೇಷತೆಯನ್ನ ಹೇಳುತ್ತಾನೆ ನೂರ ಹತ್ತನೇ ವಚನದಲ್ಲಿ. ಲಿಂಗ ಮತ್ತು ಜಂಗಮ ಉಭಯವನ್ನು ಅಭಿನ್ನವಾಗಿ ಕಾಣಬೇಕೆಂಬ ಸಂದೇಶವನ್ನೇ ನೂರ ಹನ್ನೊಂದರಿಂದ ನೂರ ಹದಿನೈದರವರೆಗಿನ ಐದು ವಚನಗಳು ಹೇಳುತ್ತವೆ. ಜಾಗ್ರ ಸ್ವಪ್ನದಲ್ಲಿ ಲಿಂಗ ಜಂಗಮವನ್ನೇ ಅರಿಯಬೇಕು ಅಂತೇಳಿ ನೂರ ಹದಿನಾಲ್ಕು, ನೂರ ಹನ್ನೆರಡು ಮತ್ತು ನೂರ ಹದಿನೈದು ಈ ವಚನಗಳು ಹೇಳ್ತವೆ. ಇದರಲ್ಲಿ ನೂರ ಹನ್ನೆರಡು ಮತ್ತು ನೂರ ಹದಿನೈದು ನಾವು ಪರಿಗಣಿಸಬಹುದು. ಜಂಗಮವೇ ಲಿಂಗವೆಂಬರಯ್ಯ, ಲಿಂಗ ಜಂಗಮವೆಂಬ ಸಂದಿಲ್ಲದ ಮುನ್ನ ಎರಡೆಂಬರಯ್ಯ, ಏಕೋಗ್ರಾಹಕನಾಗಿ ಕೂಡಲ ಸಂಗಯ್ಯ ಬೇರಿಲ್ಲ ಅಂತೇಳಿ ನೂರ ಹನ್ನೆರಡನೇ ವಚನ ಹೇಳುತ್ತೆ. ಲಿಂಗ ಲಿಂಗದಿಂದೊದವಿದ ಜಂಗಮವು, ನೋಡು, ಲಿಂಗದಿಂದೊದವಿದ ಜಂಗಮವು ಜಂಗಮದಿಂದೊದವಿದ ಲಿಂಗವು ಉಪಮೆಗೆ ತಂದು ಎರಡೆನಬಹುದೇ ಮಹಾಘನವ, ಜಂಗಮ ಸಜ್ಜನ ಸಹಜ ಶಿವೈಕ್ಯನ ನೇನೆಂದುಪಮಿಸಬಹುದು ಹೇಳ, ಕೂಡಲ ಚನ್ನ ಸಂಗಮ ದೇವ ಜಂಗಮ ಪ್ರಾಣಿ ಬಸವರಾಜನು ಅಂತ ಹೇಳಿ ನೂರ ಹದಿಮೂರನೇ ವಚನ ಹೇಳುತ್ತೆ. ಈ ಎರಡೂ ವಚನಗಳನ್ನು ಪರಿಗಣಿಸಿದರೆ ನಮಗೆ ಸಿಗತಕ್ಕಂಥ ತಾತ್ಪರ್ಯ ಲಿಂಗ ಜಂಗಮ ಅಭಿನ್ನ, ಅವೆರಡೂ ಪರಸ್ಪರಾವಲಂಬಿಗಳು, ಈ ಎರಡರ ಮಧ್ಯೆ ಭೇದ ಸಲ್ಲದು. ಅದೇ ರೀತಿ ನೂರ ಹದಿಮೂರನೇ ವಚನದ ಕೊನೆಯ ಸಾಲು, ಜಂಗಮ ಭಕ್ತನಾದ ಬಸವಣ್ಣನವರು ತಮ್ಮ ಪ್ರಾಣವೇ ಜಂಗಮವೆಂದರಿತು ಜಂಗಮ ಭಕ್ತಿಯನ್ನ ಮೆರೆದಿರ್ತಕ್ಕಂಥವ್ರು. ಇನ್ನೊಂದು ವಚನವನ್ನು ನೋಡಿ ನೀವು. ಎಲ್ಲರ ಪ್ರಾಣಲಿಂಗ ಒಂದೇ ಕಂಡಯ್ಯ, ಎನ್ನ ಪ್ರಾಣಲಿಂಗ ಬೇರೆ ಕಂಡಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಜಂಗಮವೆನ್ನ ಪ್ರಾಣಲಿಂಗ ಕಂಡಯ್ಯ ಅಂತ ಹೇಳಿ ಹನ್ನೊಂದು ನೂರ ಮೂರನೇ ವಚನ ಹೇಳುತ್ತೆ. ಜಂಗಮವೇ ಲಿಂಗವೆನಗೆ, ಜಂಗಮವೇ ಪ್ರಾಣವೆನಗೆ, ಕೂಡಲ ಸಂಗಮ ದೇವಯ್ಯ ಎನಗೆಯು ನಿನಗೆಯು ಜಂಗಮ ಪ್ರಸಾದವೇ ಪ್ರಾಣ ಅಂತೇಳಿ ಬಸವಣ್ಣನ ಎಂಟುನೂರ ನಲವತ್ತನೇ ವಚನ. ಆಮೇಲೆ ಮೇಲೆ ಹನ್ನೊಂದು ನೂರ ಮೂರನೇ ವಚನ ಅಂತ ಹೇಳಿದೆ, ಅದು ಕೂಡ ಬಸವಣ್ಣನ ವಚನ. ಇಲ್ಲಿ ನಾನು ಸಾಂದರ್ಭಿಕವಾಗಿ ಆ ಬಸವಣ್ಣನ ಎರಡು ವಚನಗಳನ್ನು ತೆಗೆದುಕೊಂಡಿದ್ದೇನೆ. ಹ್ಮ್ ಎಲ್ಲರ ಪ್ರಾಣ ಒಂದೇ ಕಂಡಯ್ಯ ಅನ್ನುವಂಥ ಹನ್ನೊಂದು ನೂರ ಮೂರನೇದು. ಇನ್ನೊಂದು ಜಂಗಮವೆನಗೆ ಜಂಗಮವೇ ಲಿಂಗವೆನಗೆ, ಜಂಗಮವೇ ಪ್ರಾಣವೆನಗೆ, ಇದು ಎಂಟುನೂರ ನಲವತ್ತನೇದು. ಆದ್ದರಿಂದ ಶರಣರ ವಚನಗಳನ್ನು ಸ್ಥಳಗಳಲ್ಲಿ ವಿಭಾಗಿಸಿ ಸಂಯೋಜಿಸಿದ ಸಂಯೋಜಕರ ಸಂಕಲನಕಾರರ ಪ್ರಕಾರ ಭಕ್ತನ ಪ್ರಾಣಲಿಂಗಿ ಸ್ಥಳ ಎಂಬ ಶೀರ್ಷಿಕೆಯಡಿ ಚನ್ನಬಸವಣ್ಣನವರ ವಚನದ ನಿರ್ಣಯ ಬಸವಣ್ಣನವರಂತೆ ಜಂಗಮವೇ ತನ್ನ ಪ್ರಾಣವೆಂದರಿತು ಜಂಗಮ ಸೇವೆ ಮಾಡುವುದೇ ಭಕ್ತನ ಪ್ರಾಣಲಿಂಗಿ ಸ್ಥಳ. ಇದು ಈ ಸ್ಥಳಕ್ಕೆ ಬಸವಣ್ಣನವರು ಮತ್ತು ಚನ್ನಬಸವಣ್ಣನವರು ನೀಡಿದ ವ್ಯಾಖ್ಯಾನ ನಿರ್ಣಯ ಎಂದು ನಾನು ಭಾವಿಸಲಾರೆ. ಕಾರಣ, ಈ ಉಭಯ ಶರಣರ ವಚನಗಳಲ್ಲಿ ಭಕ್ತನ ಪ್ರಾಣಲಿಂಗಿ ಸ್ಥಳ ಎನ್ನುವ ಮಾತೇ ಇಲ್ಲ.
ಅವರು ಸ್ಥಳೋಪಸ್ಥಳಗಳ ಕುರಿತು ತೀರಾ ಅಣುದೃಷ್ಟಿಗೆ ಇಳಿದ ಉದಾಹರಣೆಗಳು ವಚನಗಳಲ್ಲಿ ಕಾಣಸಿಗವು. ಈ ಪ್ರಾಣಲಿಂಗಿ ಸ್ಥಳ ಕುರಿತು ಇನ್ನೂ ಅನೇಕ ಅರ್ಥಪಾತಳಿಗಳು ಇರಬಹುದು. ಈಗ ವಚನ ಮಹಾಸಂಪುಟಗಳಲ್ಲಿ ಕಾಣುವ ಸ್ಥಳ ವಿಭಾಗೀಕರಣ ವಚನಗಳೊಳಗಿಂದಲೇ ಹುಟ್ಟಿದ್ದೆಂದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಹದಿನಾಲ್ಕು ಹದಿನೈದನೆಯ ಶತಮಾನದಲ್ಲಿ ವಚನಗಳ ಸಂಕಲನ ಕೆಲಸ ಮಾಡಿರುವ ಶಿಖಾಮಣಿ, ಆಗಮ, ಸೂತ್ರಾದಿ ಕರ್ತೃಗಳಾದ ಶೈವ ಪಂಡಿತರು ತಾವು ಬಲ್ಲ ಸ್ಥಳವಾಚಿ ನಾಮಗಳಡಿ ವಚನಗಳನ್ನು ವಿಂಗಡಿಸಿ ಸಂಯೋಜಿಸಿರುವರು. ಹೀಗಿರುವಾಗ ವಚನಗಳಲ್ಲಿ ಸ್ಥಳ ನಿರ್ವಚನವನ್ನು ಹುಡುಕುವುದು ಸಮಂಜಸವಾದ ಕೆಲಸವೇ ಅಲ್ಲ ಅಂತ ಅನಿಸ್ತದೆ. ಆದರೂ ಕೂಡ ವಾಸ್ತವಾಂಶವನ್ನರಿಯುವ ಸಲುವಾಗಿ ವಚನಗಳು ಸ್ಥಳಾರ್ಥಗಳನ್ನು ನಿರ್ವಚಿಸುತ್ತವೆಯೇ ಇಲ್ಲವೇ ಎಂದು ನಾವು ಪರಿಶೀಲನೆಗೆ ಇಳಿಬೇ ಇಳಿಬೇಕಾಗಿರ್ತಕ್ಕಂಥದ್ದು ಒಂದು ಅನಿವಾರ್ಯ ಅಂತ. ಇನ್ನ ಭಕ್ತನ ಶರಣಸ್ಥಳ ಮತ್ತು ಭಕ್ತನ ಐಕ್ಯ ಸ್ಥಳ ಇವೆರಡನ್ನು ಒಟ್ಟಿಗೆ ನಾವು ಇಲ್ಲಿ ನೋಡುವ ಪ್ರಯತ್ನವನ್ನು ಮಾಡೋಣ. ಬಸವಣ್ಣನವರ ಭಕ್ತನ ಶರಣಸ್ಥಳದಲ್ಲಿ ನಾನೂರ ಎಂಬತ್ತೈದರಿಂದ ಐನೂರ ಐದರವರೆಗೆ ಒಟ್ಟು ಇಪ್ಪತ್ತೆರಡು ವಚನಗಳಿವೆ. ಭಕ್ತನು ಲಿಂಗವನ್ನ ತದೇಕ ಚಿತ್ತದಿಂದ ನೋಡಿ ಕಣ್ಮನ ತುಂಬಿಕೊಂಡು ತನ್ನ ನೋಟ ಲಿಂಗದೊಡನೆಯ ಕೂಟ ಪ್ರಾಣವಾಗಿರುವಂತೆ ಪೂಜಿಸಬೇಕು ಅಂತ ನಾನೂರ ಎಂಬತ್ತೈದನೇ ವಚನ ಹೇಳುತ್ತೆ. ಎದೆ ಬಿರಿವಂತೆ, ಮನ ದಣಿವಂತೆ, ನಾಲೆಗೆ ನಲಿದ ನಲಿದೋಲಾಡುವಂತೆ ಶಿವನಾಮ ಪಠಿಸಬೇಕು. ಸರ್ವವನ್ನು ಲಿಂಗ ಪೂಜಾ ಕಾಲದಲ್ಲಿ ಮರೆಯಬೇಕು. ಶಿವನಾಮವ ಸ್ಮರಿಸುತ್ತಾ ಆಡಬೇಕು, ಹಾಡಬೇಕು, ಕುಣಿಯಬೇಕು. ಕಾಯ ಸಂಘ ಒಳಿದು ಲಿಂಗ ಸಂಗಿಯಾಗಿ ಶಿವನೆದೆಯನ್ನೇ ಬಗಿದು ಒಳಹೋಗುವೆನೆಂಬಷ್ಟು ತೀವ್ರವಾಗಿ ಭಕ್ತಿಯನ್ನು ಅನುಭವಿಸಬೇಕು ಅಂತ ಹೇಳ್ಬಿಟ್ಟು ನಾನೂರ ಎಂಬತ್ತಾರರಿಂದ ನಾನೂರ ತೊಂಬತ್ತು ಈ ವಚನಗಳು ಹೇಳ್ತವೆ. ಭಕ್ತಿಯ ರತಿ ಸುಖದ ಅನುಭವ ತಾಳಬೇಕು. ಶಿವನನ್ನ ನೋಡುವುದರಲ್ಲಿ, ಶಿವನನ್ನ ಕೂಡುವುದರಲ್ಲಿ ಅನಂತ ಪರಮ ಸುಖವನ್ನು ಅನುಭವಿಸಬೇಕು. ಔಟು ಕೋಟು ರೋಮಂಗಳು ಕಂಗಳಾಗಿ ನೋಡುತ್ತಿದ್ದೆನು ಕೂಡಲ ಸಂಗಮ ದೇವಯ್ಯ, ನಿಮ್ಮ ನೋಡಿ ನೋಡಿ ಮನದಲ್ಲಿ ರತಿ ಹುಟ್ಟಿ ನಿಮಿರ್ದವೆನ್ನ ಕಳೆಗಳು ಅಂತೇಳಿ ನಾನೂರ ತೊಂಬತ್ತೊಂದನೆಯ ವಚನ ಹೇಳುತ್ತೆ. ಹೀಗೆ ತೀವ್ರ ಭಕ್ತಿ ಅದರ ತುಟ್ಟ ತುದಿಯನ್ನ ತಲುಪಿದಾಗ ಬಸವಣ್ಣನವರು ಮೂರು ಮಾನಸಿಕ ನೆಲೆಗಳನ್ನ ತಲುಪುವರು. ಒಂದು, ಭಕ್ತಿಯು ಭಾವ ತೀವ್ರತೆಯ ನೆಲೆ ತಲುಪಿ ಉನ್ಮಾದವಾಗ್ತಕ್ಕಂಥದ್ದು. ಇದು ನಾನೂರ ಎಂಬತ್ತೈದು, ನಾನೂರ ಎಂಬತ್ತೆಂಟು, ನಾನೂರ ತೊಂಬತ್ಮೂರು ಈ ವಚನಗಳನ್ನ ನೋಡಬಹುದು. ಇನ್ನು ಎರಡನೇದು, ಶಿವನೊಂದಿಗಿನ ರತಿಸುಖದ ಹಂತ ತಲುಪ್ತಕ್ಕಂಥದ್ದು. ಇದು ನಾನೂರ ತೊಂಬತ್ತೊಂದನೇ ವಚನವನ್ನು ನೋಡಬಹುದು. ಇನ್ನು ಅಕ್ಕ ಮಹಾದೇವಿಯಲ್ಲಿ ಈ ರತಿಸುಖದ ಕಲ್ಪನೆ ಉಂಟು, ನಾವು ಇದನ್ನು ಬೇರೆ ಕಡೆ ಚರ್ಚೆ ಮಾಡಿದ್ದೇವೆ. ಇನ್ನು ಮೂರನೇ ಪಾಯಿಂಟು, ಶಿವನಿಗೆ ತಮ್ಮ ತನು ಮನ ಪ್ರಾಣವನ್ನ ಸಂಪೂರ್ಣವಾಗಿ ಸಮರ್ಪಿಸಿ ಬಿಡ್ತಕ್ಕಂಥದ್ದು. ಈ ಅಂಶವನ್ನ ನಾನೂರ ತೊಂಬತ್ತೊಂಬತ್ತು ಮತ್ತು ಐನೂರನೇ ವಚನ ಉದಾಹರಣೆಗೆ ತಗೋಬಹುದು. ಈ ಕೊನೆಯ ಉದಾಹರಣೆಗಳಲ್ಲಿ ಬಸವಣ್ಣನವರು ತಮ್ಮ ಕಾಯವನ್ನ ದಂಡಿಗೆಯ ಮಾಡೆಂದು, ಶಿರವನ್ನು ಸೋರೆಯ ಮಾಡೆಂದು, ನರವನ್ನು ತಂತಿಯನ್ನಾಗಿ, ಬೆರಳನ್ನು ಕಡ್ಡಿಯಾಗಿ ಮಾಡಿ ಬತ್ತೀಸರಾಗ ಹಾಡೆಂದು ಬೇಡಿಕೊಳ್ಳುವರು. ನಾನೂರ ತೊಂಬತ್ತೊಂಬತ್ತನೇ ವಚನ. ಎನ್ನ ಕರುಳು ಅಂದ್ರೆ ಕೂದಲು, ಬೆರಳು ಮುಡುಹು, ಮುಂಬಲ್ಲ ಅಂದ್ರೆ ಮುಂದಿನ ಹಲ್ಲು ಅಂತ, ಮುಂಬಲ್ಲ ಕೊಳ್ಳ, ಪರಪುರುಷರ ಮುಖವ ನೋಡದಂತೆ ಮಾಡ, ಎನ್ನ ಉರದಲ್ಲಿ ಕೂಡಲ ಸಂಗಯ್ಯನೆಂದು ಬರೆಯ ಅಂತೇಳಿ ಐದುನೂರನೇ ವಚನ. ಆ ಹೀಗೆಲ್ಲ ಅವರು ಬೇಡ್ಕೊಳ್ತಾರೆ ಯಾರಲ್ಲಿ? ಶಿವನಲ್ಲಿ. ಆ ನೋಡಿ, ಆ ಮಾತುಗಳು ಎಷ್ಟು ಚೆನ್ನಾಗಿದಾವೆ ಅಂತ ಹೇಳಿದ್ರೆ, ತಮ್ಮ ಕಾಯವನ್ನು ದಂಡಿಗೆಯ ಮಾಡೆಂದು, ಶಿರವನ್ನು ಸೋರೆಯ ಮಾಡೆಂದು, ನರವನ್ನು ತಂತಿಯನ್ನಾಗಿ, ಬೆರಳನ್ನು ಕಡ್ಡಿಯನ್ನಾಗಿ ಮಾಡೆಂದು ಬತ್ ಮಾಡಿ ಬತ್ತೀಸರಾಗ ಹಾಡು ಅಂತ ಹೇಳ್ತಾರೆ ಅವರು. ಆಮೇಲೆ ಎನ್ನ ಕುರುಳು, ಬೆರಳು, ಮುಡುಹು, ಮುಂಬಲ್ಲು ಇವೆಲ್ಲವನ್ನು ಕೊಳ್ಳ, ಪರಮ ಪರಪುರುಷರ ಮುಖವ ನೋಡದಂತೆ ಮಾಡ, ಎನ್ನ ಉರದಲ್ಲಿ ಕೂಡಲ ಸಂಗಯ್ಯ ಎಂದು ಬರೆಯ ಅಂತ ಹೇಳ್ಬಿಟ್ಟು ಹೀಗೆ ಪರಮಾತ್ಮನಲ್ಲಿ ಅವರು ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಹೀಗೆ ಭಕ್ತನ ಶರಣ ಸ್ಥಳದಲ್ಲಿ ಭಕ್ತನು ಶಿವಭಕ್ತಿಯ ಉನ್ಮಾದ ಅಂದ್ರೆ ರತಿ ಸುಖಕ್ಕೇರಿ ಇಡೀ ತನ್ನ ವ್ಯಕ್ತಿತ್ವವನ್ನೇ ನಷ್ಟ ಮಾಡಿಕೊಳ್ಳುವ ಹಂತವನ್ನ ತಲುಪುತ್ತಾನೆ. ಅಂದ್ರೆ ಇದು ಶರಣಸತಿ ಲಿಂಗಪತಿಯ ಒಂದು ಪರಸ್ಪರ ರತಿ ಸುಖಾನುಭವ, ಇದೇ ಭಕ್ತನ ಶರಣ ಸ್ಥಳ ಅಂತ ನಾವು ಇಲ್ಲಿ ಅರ್ಥ ಮಾಡಬಹುದು. ಇದು ಮುಂದಿನ ಭಕ್ತನ ಐಕ್ಯ ಸ್ಥಿತಿಗೆ ಇದು ಮುನ್ನುಡಿಯಾಗುವುದೇ ಅಂತ ಪ್ರಶ್ನೆ. ಬಸವಣ್ಣನವರ ಭಕ್ತನ ಐಕ್ಯ ಸ್ಥಳ ಹೇಗಿದೆ ಅಂತ ಹೇಳಿದ್ರೆ ಐನೂರ ಆರರಿಂದ ಐನೂರ ಇಪ್ಪತ್ತಾರರವರೆಗೆ ಒಟ್ಟು ಇಪ್ಪತ್ತೊಂದು ವಚನಗಳು ಇಲ್ಲಿ ಕಾಣಬರ್ತವೆ. ಕೆಲವು ವಚನಗಳು ಈ ಸ್ಥಳಕ್ಕೆ ಅನುರೂಪವಾಗಿಲ್ಲ ಅನ್ನೋದು ಮೇಲೆ ಸ್ಪಷ್ಟ. ಕಾರಣ, ಶರಣಸ್ಥಳದಲ್ಲಿನ ಭಕ್ತಿಯ ಉನ್ಮಾದ, ರತಿಸುಖ ಇಲ್ಲಿ ಇನ್ನೂ ಎತ್ತರಕ್ಕೇರಿ ಶಿವ ಭಕ್ತ ಸಾಮರಸ್ಯ ಉಂಟಾಗಬೇಕೆಂದು ನಾವು ನಿರೀಕ್ಷೆ ಮಾಡ್ತಕ್ಕಂಥದ್ದು ಸಹಜ. ಆದರೆ ಇಲ್ಲಿ ಶಿವನೊಲಿದವನೇ ಶಿವನರಿದವನು ಎಂಬ ಮಾತು. ಉದಾಹರಣೆ ವಚನದ ಐನೂರ ಆರನೇ ವಚನ, ಶಿವನೊಲಿದವನೇ ಶಿವನರಿದವನು ಅನ್ನುವಂಥ ಸಂದೇಶ ಐನೂರ ಆರನೇ ವಚನ. ಅಷ್ಟವಿಧಾರ್ಚನೆ ಷೋಡ ಷೋಡಶೋಪಚಾರದ ಮಾತುಗಳು ಐನೂರ ಏಳನೇ ವಚನದಲ್ಲಿ ಬರ್ತವೆ. ಕೊನೆಯ ಜನಪ್ರಿಯ ವಚನ ಐನೂರ ಇಪ್ಪತ್ತಾರನೇದು, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಗಿ ಅದರ ಮೇಲೆ ವಿಚಾರವೆಂಬ ಹೂವಾಗಿ ಆಚಾರವೆಂಬ ಕಾಯಾಗಿ ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ ಎಂದು ಸಾಂಕೇತಿಕವಾಗಿ ಭಕ್ತನ ಶಿವೈಕ್ಯದ ಆಶಯವನ್ನ ಇದು ವ್ಯಕ್ತಪಡಿಸುತ್ತದೆ. ಆದರೆ ಇದನ್ನ ಬಿಟ್ಟು ಬೇರಾವ ಇಪ್ಪತ್ತು ವಚನಗಳು ಕೂಡ ಐಕ್ಯದ ಆಶಯವನ್ನ ಹೊಂದಿಲ್ಲ. ನೋಡಿ, ಇದು ಈ ವಚನಗಳನ್ನ ಸ್ಥಳ ವಿಂಗಡಣೆ ಮಾಡಿರ್ತಕ್ಕಂಥದ್ದರ ಬಹಳ ಸ್ಪಷ್ಟವಾದ ದೋಷ ಅಂತ ನಾನು ಆರೋಪಿಸ್ತಾ ಇದ್ದೇನೆ. ಈ ಕೆಳಗಿನ ವಚನಗಳು ಸ್ಥಳಾರ್ಥಕ್ಕೆ ಅನುರೂಪವಾಗಿ ಅನುರೂಪವಾದ ಅರ್ಥ ಒಂದೇ ಇಲ್ಲ. ಐನೂರ ಒಂಬತ್ತು, ಐನೂರ ಹತ್ತು, ಐನೂರ ಹನ್ನೊಂದು, ಐನೂರ ಹನ್ನೆರಡು, ಐನೂರ ಹತ್ತೊಂಬತ್ತು, ಐನೂರ ಇಪ್ಪತ್ತೊಂದು, ಐನೂರ ಇಪ್ಪ ಇವೆಲ್ಲಾ ವಚನಗಳನ್ನು ಗಮನಿಸಿದ್ದೀನಿ. ಇಪ್ಪತ್ನಾಲ್ಕು, ಐನೂರ ಇಪ್ಪತ್ತೈದು ಇವೆಲ್ಲ ಇವ್ಯಾವೂ ಕೂಡ ಸ್ಥಳಾರ್ಥಕ್ಕೆ ಅವು ಹೊಂದಿಕೆ ಆಗುವಂಥ ಅರ್ಥವನ್ನು ಹೊಂದಿಯೇ ಇಲ್ಲ ಅಂತ. ಇನ್ನು ಚನ್ನಬಸವಣ್ಣನವರ ವಚನಗಳಲ್ಲಿ ಭಕ್ತನ ಶರಣಸ್ಥಳ ಮತ್ತು ಐಕ್ಯ ಸ್ಥಳ ಹೇಗಿದೆ ಅಂತ ನೋಡೋಣ. ಭಕ್ತನ ಶರಣಸ್ಥಳದಲ್ಲಿ ನೂರ ಹದಿನಾರರಿಂದ ನೂರ ಮೂವತ್ನಾಲ್ಕರವರೆಗೆ ಒಟ್ಟು ಹತ್ತೊಂಬತ್ತು ವಚನಗಳಿದ್ದಾವೆ. ಅದರಲ್ಲಿ ನೂರ ಹದಿನೆಂಟನೇ ವಚನದಲ್ಲಿ ಪೃಥ್ವಿಯಂತಹ ಭಕ್ತ, ಉದಕದಂತಹ ಮಹೇಶ್ವರ, ಅಗ್ನಿಯಂತಹ ಪ್ರಸಾದಿ, ವಾಯುವಿನಂತಹ ಪ್ರಾಣಲಿಂಗಿ, ಆಕಾಶದಂತಹ ಶರಣ, ಆತ್ಮನಂತಹ ಐಕ್ಯ ಎಂಬ ಮಾತುಗಳು ಇಲ್ಲಿ ಬರ್ತವೆ. ನಾವು ಈ ಆಕಾಶದಂತಹ ಶರಣನನ್ನು ಮತ್ತು ಆತ್ಮನಂತಹ ಐಕ್ಯನನ್ನು ಸ್ವತಂತ್ರವಾಗಿ ಈ ವಚನಗಳಲ್ಲಿ ಹುಡುಕಬೇಕು, ಅಥವಾ ಆ ಪೃಥ್ವಿಯಂತಹ ಭಕ್ತನೊಳಗೆ ಈ ಆಕಾಶದಂತಹ ಶರಣನನ್ನು ಆತ್ಮನಂತಹ ಐಕ್ಯವನ್ನು ಹುಡುಕಬೇಕು ಅನ್ನುವಂಥ ಒಂದು ಗೊಂದಲ ನಮಗೆ ಉಂಟಾಗ್ತದೆ. ಒಟ್ಟಾರೆ ಭಕ್ತನ ಶರಣನೆಂದರೆ ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ ಈ ಲಿಂಗ ತ್ರಿವಿಧ ಸಂ ಸಂಪನ್ನನವನು. ನೂರ ಹತ್ತೊಂಬತ್ತನೇ ವಚನ ಇದಕ್ಕೆ ಉದಾಹರಣೆ ತಗೋಬಹುದು. ಆ ಈ ಲಿಂಗ ತ್ರಿವಿಧ ಸಂಪನ್ನನೇ ಶರಣ ಅವನು. ಗುರುವಿನಲ್ಲಿ ಸದಾಚಾರಿ, ಲಿಂಗದಲ್ಲಿ ಶಿವಾಚಾರಿ, ಜಂಗಮದಲ್ಲಿ ಸಮಯಾಚಾರಿ, ಪ್ರಸಾದದಲ್ಲಿ ಬ್ರಹ್ಮಚಾರಿ, ಆಚಾರದಲ್ಲಿ ವಿಚಾರಿ ಆದವನು ಶರಣ ಅಂತ ನೂರ ಇಪ್ಪತ್ತನೇ ವಚನ ಹೇಳುತ್ತೆ. ಮನ ವಚನ ಕಾಯದಲ್ಲಿ ಆಸೆ ಇಲ್ಲದವನು, ಅರ್ಥ ಪ್ರಾಣ ಅಭಿಮಾನದಲ್ಲಿ ಲೋಭವಿಲ್ಲದವನು, ವಾಕ್ಕು ಪಾಣಿ ಪಾಯು ಪಾದ ಗುಹ್ಯವೆಂಬ ಕರ್ಮೇಂದ್ರಿಯಗಳನ್ನು ಹೊದ್ದಲೀಯದವನು, ಲಿಂಗ ಜಂಗಮದ ಪ್ರಸಾದ ಸಾರಾಯವಾದವನು ಶರಣ ಅಂತ. ಈ ಸ್ಥಳ ನಿರ್ವಚನಕ್ಕೆ ಅನುರೂಪವಾಗಿ ಮನ ವಚನ ಕಾಯದಲ್ಲಿ ಆಸೆ ಇಲ್ಲದವನು, ಅರ್ಥ ಪ್ರಾಣ ಅಭಿಮಾನದಲ್ಲಿ ಲೋಭವಿಲ್ಲದವನು, ವಾಕು ಪಾಣಿ ಪಾಯು ಪಾದ ಗುಹ್ಯವೆಂಬ ಕರ್ಮೇಂದ್ರಿಯಗಳನ್ನು ಹೊದ್ದಲೀಯದವನು, ಜಂಗಮಲಿಂಗನ ಪ್ರಸಾದ ಸಾರಾಯವಾದವನು ಶರಣ ಅಂತ ಒಂದು ನೂರ ಇಪ್ಪತ್ತೇಳನೇ ವಚನ. ಇದನ್ನೇ ನಾನು ಮತ್ತೆ ಇಲ್ಲಿ ರಿಪೀಟ್ ಮಾಡಿದೆ ಅಂತ ಅನಿಸ್ತದೆ. ನೂರ ಇಪ್ಪತ್ತೇಳನೇ ವಚನ. ಅರ್ಥ ಪ್ರಾಣ ಅಭಿಮಾನದಲ್ಲಿ ಆನು ಶರಣನೆಂಬನ್ನಕ್ಕ ಅಭೇದ್ಯವಯ್ಯ, ಲಿಂಗ ಜಂಗಮ ಶರಣು ಶಿವ ಸಂಗನ ಬಸವ ಶರಣನಯ್ಯ ಶರಣಯ್ಯ, ಕೂಡಲ ಚನ್ನ ಸಂಗನು ಶರಣ ಸತಿ ಲಿಂಗಪತಿ ಪೂರ್ಣನಯ್ಯ ಅಂತ ಹೇಳಿ ನೂರ ಮೂವತ್ಮೂರನೇ ವಚನ, ಚನ್ನಬಸವಣ್ಣನ ನೂರ ಮೂವತ್ಮೂರನೇ ವಚನ ಹೇಳುತ್ತೆ. ಅರ್ಥ ಪ್ರಾಣ ಅಭಿಮಾನಗಳಳಿದು ಲಿಂಗ ಜಂಗಮಕ್ಕೆ ಭಕ್ತಿ ತೋರಿ ಶರಣಸತಿ ಲಿಂಗಪತಿ ಭಾವ ಬಲಿದವನು ಶರಣ ಅನ್ನುವಂಥ ಸೇಮ್ ಬಸವಣ್ಣನ ವಚನದಲ್ಲೂ ಕೂಡ ಇಂಥದೇ ಒಂದು ಆಶಯ ಅಲ್ಲಿ ವ್ಯಕ್ತವಾಗಿದ್ದನ್ನು ನಾವು ನೋಡಿದ್ದೇವೆ. ಇಷ್ಟು ಬಿಟ್ಟರೆ ಇನ್ನಾವ ಭಕ್ತನ ಶರಣಸ್ಥಳದ ಅರ್ಥ ನಿರ್ವಚನ ಈ ವಚನಗಳಲ್ಲಿ ನಮಗೆ ಕಾಣುವುದಿಲ್ಲ. ಬಸವಣ್ಣನವರಲ್ಲಿ ಭಕ್ತನ ಶರಣಸ್ಥಲಿಯಲ್ಲಿ ಕಾಣುವ ಭಕ್ತಿಯ ಉನ್ಮಾದ ರತಿಸುಖ ರತಿಸುಖಾನುಭವಾದಿ ಯಾವುದೊಂದು ಕೂಡ ಚನ್ನಬಸವಣ್ಣನ ವಚನಗಳಲ್ಲಿ ಇಲ್ಲ. ಶರಣಸತಿ ಲಿಂಗಪತಿ ಅನ್ನೋ ಅನ್ನೋ ಒಂದು ಅರ್ಥಕಲ್ಪನೆ ಮಾತ್ರ ಇದೆ ಹೊರತು ಆ ಒಂದು ತೀವ್ರತೆ ಏನಿದೆಯಲ್ಲ, ರತಿ ಸುಖಾನುಭವದ ತೀವ್ರತೆ, ಆ ಅರ್ಥ ಹೇಳುವಂತ ವಚನಗಳು ಯಾವುವು ಕೂಡ ಚನ್ನಬಸವಣ್ಣನಲ್ಲಿ ಕಾಣ ಕಾಣಬರಲ್ಲ. ಇನ್ನು ಅಸಮಂಜಸ ಅರ್ಥ ನೀಡ್ತಕ್ಕಂಥ ಅನೇಕ ವಚನಗಳು ಇದಾವೆ. ನಾನು ಅವುಗಳ ಸಂಖ್ಯೆ ಹೇಳ್ತೇನೆ, ಯಾಕಂದ್ರೆ ಅವನ್ನೆಲ್ಲವನ್ನು ಪರಿಶೀಲನೆ ನಾನು ಮಾಡಿರೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ನೂರ ಇಪ್ಪತ್ತೆರಡು, ನೂರ ಇಪ್ಪತ್ತ್ಮೂರು, ನೂರ ಇಪ್ಪತ್ನಾಲ್ಕು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೆಂಟು, ನೂರ ಇಪ್ಪತ್ತೊಂಬತ್ತು, ನೂರ ಮೂವತ್ತು, ನೂರ ಮೂವತ್ತೆರಡು ಈ ಎಲ್ಲ ವಚನಗಳು ಕೂಡ ಯಾವುದೇ ಸಮಂಜಸವಾದ ಅರ್ಥವನ್ನು ಅರ್ಥವನ್ನು ಕೊಡಲ್ಲ. ಉದಾಹರಣೆ ನೋಡ್ರಿ, ನೂರ ಇಪ್ಪತ್ತೆರಡನೇದು ಜಾತಿ ಜನನಾದಿ ಸೂತಕಗಳನ್ನು ಆಚರಿಸುವ ಭಕ್ತರನ್ನ ಟೀಕಿಸ್ತದೆ ಅದು. ನೂರ ಇಪ್ಪತ್ನಾಲ್ಕನೇ ವಚನ ಗುರು ಲಿಂಗ ಜಂಗಮ ಇವುಗಳನ್ನು ಅರ್ಚಿಸಿ ಧರ್ಮ ಅರ್ಥ ಕಾಮ ಮೋಕ್ಷ ಇತ್ಯಾದಿ ಪುರುಷಾರ್ಥಗಳಲ್ಲಿ ಬಯಸಿದ್ದು ಪ್ರಾಪ್ತವಾಗುತ್ತದೆ ಅಂತ ಹಿಂಗೆ ಇತರೆ ಯಾವುದೋ ಸಂದೇಶವನ್ನ ಈ ವಚನಗಳು ಕೊಡ್ತವೆ. ಅವುಗಳ ಬಗ್ಗೆ ನಾವು ಸಮಯ ವ್ಯಯ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ. ಇನ್ನು ಚನ್ನಬಸವಣ್ಣನ ಐಕ್ಯ ಸ್ಥಳ ಹೇಗಿದೆ ಅಂತ ನೋಡುವ. ನೋಡಿ, ಈ ಸ್ಥಳದಲ್ಲಿ ನೂರ ಮೂವತ್ತೈದರಿಂದ ನೂರ ನಲವತ್ತೆರಡರವರೆಗೆ ಒಟ್ಟು ಎಂಟು ವಚನಗಳಿದಾವೆ. ಆದರೆ ಸ್ಥಳಾರ್ಥ ನೀಡುವ ವಚನಗಳು ಮಾತ್ರ ಅತಿ ವಿರಳ. ಲಿಂಗ ಜಂಗಮ ಸಮ್ಮತವಾದ ಕ್ರಿಯೆಯನ್ನು, ಕ್ರಿಯೆಯನ್ನು ಅಂದ್ರೆ ಕರ್ಮವನ್ನು ಅಂತ ಅವಲಂಬಿಸಿದ ಭಕ್ತನು ಆಗುವುದೋ ಇಲ್ಲವೋ ಎಂದು ಸಂದೇಹಿಸಬಾರದು. ಕ್ರಿಯೆಯಿಂದಲೇ ತನುವನ್ನ ಗಮಿಸಬೇಕು, ಅರಿವಿಡಿದು ಮನವನ್ನ ಗಮಿಸಬೇಕು. ಕ್ರಿಯೆ ಮತ್ತು ಭಾವಗಳಲ್ಲಿ ದ್ವೈತ ಭಾವ ತಾಳದೆ ಅದ್ವೈತ ಭಾವದಿಂದ ಅರ್ಚಿಸಬೇಕು. ಅನುಭಾವದಿಂದ ಭಕ್ತನ ಸಕಲೇಂದ್ರಿಯಗಳು ಶಿವನಲ್ಲಿ ತದ್ರೂಪವಾಗುತ್ತವೆಂದರೆ ಸರ್ವೇಂದ್ರಿಯಗಳು ಲಿಂಗೇಂದ್ರಿಯಗಳಾಗುತ್ತವೆ ಎಂದರ್ಥ. ಇದು ಭಕ್ತ ಶಿವ ಪರಸ್ಪರ ಸಮರಸಗೊಳ್ಳುವ ಒಂದು ವಿಧ ಎನ್ನುವಂತ ಅರ್ಥವನ್ನ ನೂರ ಮೂವತ್ತಾರನೇ ವಚನದಲ್ಲಿ ಗಮನಿಸಬಹುದು. ನೂರ ಮೂವತ್ತೇಳು ಮತ್ತು ನೂರ ಮೂವತ್ತೆಂಟು ಈ ಎರಡು ವಚನಗಳನ್ನು ಮಾತ್ರ ನಾವಿಲ್ಲಿ ಪರಿಗಣಿಸಿದರೆ ಸಾಕು. ನೂರ ಮೂವತ್ತೇಳನೇ ವಚನ ಮಾಟಕೂಟದ ಪರಸ್ಪರ ಸಂಬಂಧದ ಬಗ್ಗೆ ಅದು ಹೇಳ್ತತೆ. ಮಾಟವಿಲ್ಲದ ಕೂಟವದೇಕೋ, ಕೂಟವಿಲ್ಲದ ಮಾಟವದೇಕೋ, ಮಾಟ ಕೂಟವೆರಡುವ ನರಿಯಬೇಕು, ಸಟೆಯಿಲ್ಲದೆ ದಿಟ ಘಟಿಸಿ ಸಯವಾಗಬೇಕು, ಕೂಟ ಮಾಟವೆರಡರ ಅನುಮತದಿಂದವೇ ಭಕ್ತಿ, ಇದೇ ಕೂಟ ಕೂಡಲ ಚನ್ನಸಂಗಯ್ಯ ನಿಮ್ಮಲ್ಲಿ ಅಂತ. ಭಕ್ತ, ಗುರು, ಲಿಂಗ, ಜಂಗಮ ಈ ಸಂಬಂಧದ ಒಂದು ಭೌತಿಕ ಭಕ್ತಿ ಕ್ರಿಯೆಯ ಚೌಕಟ್ಟು ಇದೇ ಮಾಟ, ಕಣ್ಣಿಗೆ ಕಾಣುವಂಥದ್ದಿದು. ಇದರ ಸಾಫಲ್ಯವೇ ಕೂಟ. ಇದು ಅಭೌತಿಕ. ಅಂದ್ರೆ ಆ ಭಕ್ತಿ ಕ್ರಿಯೆ ಏನಿದೆಯಲ್ಲ ಅದು ಭೌತಿಕ, ಮಾಟ ಅನ್ನೋದು ಭೌತಿಕ, ಕಣ್ಣಿಗೆ ಕಾಣುವಂಥದ್ದು. ಆದರೆ ಅದರ ಸಾಫಲ್ಯ ಏನಿದೆಯಲ್ಲ ಅದು ಕೂಟ, ಆ ಕೂಟ ಅದು ಅಭೌತಿಕ. ಅದು ಭೌತ ಪರಿಕರಗಳ ಮಾಟದಿಂದ ಶುರುವಾದ ಭಕ್ತಿ ಕ್ರಿಯೆಯು ಅಭೌತಿಕವಾದ ಶಿವಭಕ್ತ ಸಮರಸದ ಕೂಟದಲ್ಲಿ ಅದು ಮುಕ್ತಾಯವಾಗುತ್ತದೆ. ಭಕ್ತನು ಈ ಮಾಟಕೂಟಗಳೆರಡನ್ನೂ ಅರಿಯಬೇಕು. ಹುಸಿತನ ಒಡಗಿ ದಿಟ ಘಟಿಸಿ ಅವನು ಸಯವಾಗಬೇಕು. ಸಯವಾಗಬೇಕಂದ್ರೆ ಸಮರಸವಾಗಬೇಕು ಅಂತ. ಕೂಟ ಮಾಟ ಎರಡನ್ನೊಳಗೊಂಡುದೇ ಭಕ್ತಿ, ಇದೇ ಕೂಟ ಅಥವಾ ಐಕ್ಯ ಎನ್ನುತ್ತಾನೆ ಚನ್ನಬಸವಣ್ಣ.
ಇನ್ನೊಂದು ವಚನ ಇದೆ, ನೂರ ಮೂವತ್ತೆಂಟನೇದು. ಸೂತಕ ವಿರಹಿತ ಲಿಂಗಾರಾಧನೆ ತನುಮೂರ್ತಿಯಾದಲ್ಲಿ ಲಿಂಗೈಕ್ಯ, ಪಾತಕ ವಿರಹಿತ ಜಂಗಮಾರಾಧನೆ ತನುಮೂರ್ತಿಯಾದಲ್ಲಿ ಲಿಂಗೈಕ್ಯ, ಸೂತಕ ಪಾತಕವೆಂಬ ಉಭಯ ಸಂಘ ಹಿಂಗಿತ್ತು ಕೂಡಲ ಚನ್ನ ಸಂಘ ನಿಮ್ಮ ಲಿಂಗೈಕ್ಯಂಗೆ ಅಂತ ಹೇಳ್ಬಿಟ್ಟು. ಸೂತಕ ವಿರಹಿತ ಎಂಬುದನ್ನ ಸೂತಕವಿಲ್ಲದ, ಸೂತಕ ಒಳಿದ ಎಂದರೆ ಸೂತಕವನ್ನು ಚನ್ನಬಸವಣ್ಣನವರು ಇಲ್ಲಿ ಪರಿಗಣಿಸಿದಂತಾಗುತ್ತದೆ. ಸೂತಕ ವಿರಹಿತ ಅಂದ್ರೆ ಸೂತಕದ ಕಲ್ಪನೆಯನ್ನು ಹೊರಗಿಟ್ಟು ಎಂದರೆ ಶರಣರ ಸೂತಕ ಕಲ್ಪನೆಯ ತಿರಸ್ಕಾರದ ಅರ್ಥಕ್ಕೆ ಇದು ಹೊಂದಿಕೊಳ್ಳುತ್ತದೆ. ಆದರೆ ಇಲ್ಲಿ ವಚನ ಹೇಳುವುದು ಮೊದಲನೇ ಅರ್ಥವನ್ನು, ಎರಡನೇ ಅರ್ಥವನ್ನು. ಆದ್ದರಿಂದ ಸೂತಕ ಪಾತಕ ಪರಿಗಣಿಸದ ವಚನಕಾರರಲ್ಲಿ ಮತ್ತೆ ಹೀಗೆ ಸೂತಕ ಪಾತಕ ಕಾಣಬರ್ತಕ್ಕಂಥದ್ದು ಇದೊಂದು ವಚನಕಾರರಲ್ಲಿ ಕಾಣುವಂಥ ಸ್ವಯಂ ವೈರುಧ್ಯ, ತಾತ್ವಿಕ ಸ್ವಯಂ ವೈರುಧ್ಯ ಅಂತ ನಾನು ಅಂತಿದ್ದೀನಿ. ಸೂತಕವಿಲ್ಲದ ಲಿಂಗಾರಾಧನೆ ಮಾಡಿದಲ್ಲಿ ತನ್ನ ತನುವೇ ಲಿಂಗಮೂರ್ತಿಯಾಗಿ ಅಲ್ಲಿ ಲಿಂಗೈಕ್ಯತೆ ಸಂಭವಿಸುವುದು. ಏಕೆಂದರೆ ಅಂಗ ಲಿಂಗ ಒಂದೇ ಆಯಿತು. ಅಂತೆಯೇ ಪಾತಕವಿಲ್ಲದೆ ಜಂಗಮಾರಾಧನೆಗೈದಲ್ಲಿ ಆರಾಧಕನ ಮನವೇ ಶಿವನಾಗಿ, ಅಂದರೆ ಲಿಂಗಮೂರ್ತಿಯಾಗಿ ಲಿಂಗೈಕ್ಯತೆ ಸಂಭವಿಸಿತು. ಹೀಗೆ ಲಿಂಗೈಕ್ಯವಾದ ಬಳಿಕ ಮತ್ತೆ ಸೂತಕ ಪಾತಕವೆಂಬ ಉಭಯ ಸಂಘ ಹಿಂಗಿತ್ತು ಎಂಬ ಮಾತೇಕೆ? ಸೂತಕ ಪಾತಕಗಳಿದ್ದಲ್ಲಿ ಲಿಂಗಾರಾಧನೆ ಇಲ್ಲ, ಜಂಗಮಾರಾಧನೆ ಇಲ್ಲ, ತತ್ಪರಿಣಾಮವಾಗಿ ಲಿಂಗೈಕ್ಯವಿಲ್ಲ. ಸೂತಕ ಪಾತಕ ಅಳಿದ ಮೇಲೆಯೇ ಲಿಂಗಾರಾಧನೆ ಜಂಗಮಾರಾಧನೆ ಸಾಧ್ಯವಾಗಿ ಲಿಂಗೈಕ್ಯ ಸಂಭವಿಸಿದ್ದು. ಆದ್ದರಿಂದ ಸೂತಕ ಪಾತಕವೆಂಬ ಉಭಯ ಸಂಘ ಹಿಂಗಿತ್ತು ಎಂಬ ಮಾತು ಇಲ್ಲಿ ನನಗೆ ಸರಿ ಎನಿಸುವುದಿಲ್ಲ. ಒಟ್ಟಿನಲ್ಲಿ ಚನ್ನಬಸವಣ್ಣನ ಭಕ್ತನ ಐಕ್ಯ ಸ್ಥಳದಲ್ಲಿ ಒಂದು ನೂರ ಮೂವತ್ತೇಳು ಮತ್ತು ಒಂದು ನೂರ ಮೂವತ್ತೆಂಟು ಈ ಎರಡು ವಚನಗಳನ್ನು ಮಾತ್ರ ಈ ಸ್ಥಳಕ್ಕೆ ಸಮಂಜಸವಾದ ವಚನಗಳೆಂದು ನಾವು ಪರಿಗಣಿಸಬಹುದು. ಇವಾದರೂ ಕೂಡ ಅಂಥ ಗಂಭೀರ ತಾತ್ವಿಕ ಒಳನೋಟ ಹೊಂದಿಲ್ಲ. ಬಸವಣ್ಣನವರ ವಚನಗಳಲ್ಲಿಯೂ ಸಹ ಭಕ್ತನ ಐಕ್ಯ ಸ್ಥಳವು ಸೂಕ್ತ ವಚನಗಳಿಲ್ಲದೆ ಬರಡಾಗಿದೆ ಅಂತ ನಾವು ಹೇಳಬಹುದು. ಇಲ್ಲಿಗೆ ಇದು ಈ ಒಂದು ಭಕ್ತನ ಶರಣ ಮತ್ತು ಭಕ್ತನ ಐಕ್ಯ ಸ್ಥಳದ ಚರ್ಚೆ ಇಲ್ಲಿಗೆ ಮುಕ್ತಾಯವಾಯಿತು. ನಮಸ್ಕಾರ. ಮುಂದಿನ ಚರ್ಚೆಯನ್ನು ಇನ್ನೊಂದು ವಿಡಿಯೋದಲ್ಲಿ ಮುಂದುವರಿಸೋಣ.